ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ನನ್ನ ಆರಾಧ್ಯ ದೈವ ಶ್ರೀ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ನನ್ನ ಜೀವನದುದ್ದಕ್ಕೂ ದಾರಿದೀಪವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನನ್ನ ಜನ್ಮದಾತರಿಗೂ ಹಾಗೂ ವಿದ್ಯಾಗುರುಗಳಿಗೂ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನಮ್ಮ ನಾಡಿನ ಸಮಸ್ತ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ ಮತ್ತು ದೇಶದ ಸೈನಿಕ ಮಹಾಶಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮದಯಾಳು ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ, ನಮ್ಮ ವಾರ ಭವಿಷ್ಯ ಕಾರ್ಯಕ್ರಮವನ್ನು ಈಗಾಗಲೇ ಬಹಳಷ್ಟು ಜನ ನೋಡುತ್ತಾ ಸಹಕರಿಸುತ್ತಿದ್ದೀರಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿ, ವಿಶೇಷವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಸಹಕರಿಸುತ್ತೀರೆಂದು ಭಾವಿಸುತ್ತಾ, ಇನ್ನು ಇದೇ ಶ್ರಾವಣ ಮಾಸದ 19ನೇ ತಾರೀಕು ಮಹಾಮಂಗಳಗೌರಿಯ ವ್ರತದ ಕೊನೆಯ ವಾರವಾಗಿರುತ್ತದೆ. ಅದೇ ರೀತಿಯಾಗಿ ಶುಕ್ರವಾರ ಚತುರ್ದಶಿ ಇದ್ದು ಕೊನೆಯ ಶ್ರಾವಣ ಮಾಸದ 5ನೇ ಶುಕ್ರವಾರವಾಗಿದ್ದು, ಇನ್ನು ಕೊನೆಯದಾಗಿ 23ನೇ ತಾರೀಕು ಶನಿವಾರ ಅಮಾವಾಸ್ಯೆಯನ್ನು ತಾವೆಲ್ಲರೂ ಆಚರಿಸಿ ಎಂದು ತಿಳಿಸುತ್ತಾ, ಇನ್ನು ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷ ರಾಶಿ ಮತ್ತು ಮೇಷ ಲಗ್ನದತ್ತ ನೋಡುವುದಾದರೆ, ವಾರದ ಆರಂಭದಲ್ಲಿ ನಿಮ್ಮ ಕೆಲಸದ ಒತ್ತಡವು ತುಂಬ ಕಡಿಮೆಯಾಗಿರುತ್ತದೆ. ನೀವು ನಿಮ್ಮ ಪ್ರೀತಿಯ ಸಂಗಾತಿಯೊಂದಿಗೆ ಪ್ರವಾಸವನ್ನು ಯೋಜಿಸಲು ಆಲೋಚಿಸುತ್ತೀರಿ. ಇದು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಸಮಯವಾಗಿದೆ ಈ ವಾರ. ಆದರೂ ಎಲ್ಲರೂ ತಾಳ್ಮೆಯಿಂದ ಮತ್ತು ಸಂಯಮದಿಂದ ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಅವರ ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಈ ಹಳೆಯ ಸಾಲಗಳು ತೀರುತ್ತವೆ ಮತ್ತು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ವಾರ ಪೂರ್ತಿ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ದೂರ ಮಾಡಿ ನಕಾರಾತ್ಮಕವಾದ ವಿಷಯಗಳನ್ನು ಹತ್ತಿರ ತಂದುಕೊಳ್ಳೋದು ಉತ್ತಮವಲ್ಲ ಎಂದು ತಿಳಿಸುತ್ತಾ, ಆ ಎಲ್ಲ ಪ್ರಮಾಣದಲ್ಲಿ ವಿಶೇಷವಾದ ಆಲೋಚನೆಯೊಂದಿಗೆ ತಾವು ಮುಂದುವರೆದರೆ ವಿಶೇಷವಾಗಿ ಮಾನ್ಯತೆ ಮತ್ತು ಗೌರವದಿಂದ ಈ ವಾರ ಪೂರ್ತಿ ಬದುಕಲು ಅನುಕೂಲವಾಗುತ್ತದೆ. ಆದರೂ ಎಲ್ಲ ಪ್ರಮಾಣದಲ್ಲಿ ಯೋಜನೆಗಳನ್ನು ಮಾಡುವಾಗ ಸ್ವಲ್ಪ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಯೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಶುಕ್ರವಾರ ಅತ್ಯಂತ ಅನುಕೂಲಕರವಾದ ದಿನವಾಗಿದೆ. ಏನಾದರೂ ಒಳ್ಳೆಯ ಕಾರ್ಯಕ್ಕೆ ಮುನ್ನುಡಿ ಮಾಡುತ್ತಿದ್ದರೆ ಮುಂದುವರಿಯಿರಿ, ತುಂಬ ಶುಭವಾಗುತ್ತದೆ. ಅದರೊಂದಿಗೆ ತಾವುಗಳು ನೀವು ಸಹಿಸಿಕೊಳ್ಳಲೇಬೇಕಾದ ಕೆಲವು ವಿಷಯಗಳನ್ನು ಬಹಳ ನೋವಿನಿಂದ ಸಹಿಸಿಕೊಳ್ಳುವ ಸಂದರ್ಭವೂ ಈ ವಾರ ಬಂದು ಒದಗಬಹುದು. ಕಠಿಣ ಭಾಷೆಯನ್ನು ಬಳಸುವುದನ್ನು ತಪ್ಪಿಸಿ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಪ್ರತಿಕೂಲಕರವಾದ ವಾರಗಳಾಗಿರುವುದರಿಂದ ಏನಾದರೂ ವಿಚಾರದಲ್ಲಿ ಏರುಪೇರಾದರೆ ಸ್ವಲ್ಪ ಆಲೋಚಿಸಿ ಮಾತಿನ ಮೇಲೆ ಹಿಡಿತವಿಟ್ಟು ಮಾತನಾಡಿ ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಯಾವುದಾದರೂ ಹಸಿ ಸೊಪ್ಪುಗಳನ್ನು ಅಥವಾ ಹುಲ್ಲುಗಳನ್ನು ತಿನ್ನಿಸಿ ಅದರ ಮೈ ಸವರಿ ನಮಸ್ಕರಿಸಿದರೆ ತುಂಬ ಉತ್ತಮವಾದ ಒಂದು ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ನೀವು ನಿಮ್ಮ ಕೆಲಸವನ್ನು ಇಲ್ಲಿ ಬದಲಾಯಿಸಲು ಅನುಕೂಲವಾಗುತ್ತದೆ. ಪ್ರಯತ್ನಿಸಿ ನೋಡಿದರೆ ಅನುಕೂಲ. ವಾರದ ಆರಂಭದಲ್ಲಿ ಪ್ರತಿಕೂಲ ಸಂದರ್ಭಗಳನ್ನು ನಿಮ್ಮ ಪರವಾಗಿ ತಿರುಗಿಸಿಕೊಳ್ಳುವಲ್ಲಿ ನೀವು ವಿಶೇಷವಾದ ಆಲೋಚಿಸಿ ಪ್ರಯತ್ನಿಸುತ್ತೀರಿ. ಅದು ನಿಮ್ಮ ಕಡೆ ವಾಲುತ್ತದೆ. ಶುಭವಾಗುವ ಯೋಗವಿದೆ. ನೀವು ಹೊಸ ಕಲೆ ಮತ್ತು ತಂತ್ರಗಳನ್ನು ಕಲಿಯುವ ಪ್ರಯತ್ನ ಮಾಡಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ವೈಯಕ್ತಿಕ ಮತ್ತು ಕುಟುಂಬದ ಜೀವನದಲ್ಲಿ ಪ್ರೀತಿ ಮತ್ತು ಗೌರವಗಳನ್ನು ವಿಶೇಷವಾಗಿ ಮನೆಯಲ್ಲಿಯೂ ಮತ್ತು ಆಫೀಸಿನಲ್ಲಿಯೂ ಪಡೆಯುವ ಸಾಧ್ಯತೆ ಈ ವಾರ ತುಂಬ ಚೆನ್ನಾಗಿದೆ. ನಿಮ್ಮ ವ್ಯವಹಾರವನ್ನು ವಿಸ್ತರಿಸುವಲ್ಲಿ ನೀವು ಯಶಸ್ವಿಯಾಗಿರುತ್ತೀರಿ. ಅದರ ಜೊತೆ ಕುಟುಂಬದಲ್ಲಿ ನಿಮ್ಮ ಮಕ್ಕಳ ಪ್ರಗತಿಯಿಂದ ನೀವು ಸಂಪೂರ್ಣ ಸಂತೋಷ ಮತ್ತು ಉತ್ಸುಕತೆಯಿಂದ ಹೊಂದಿರುವ ಜೀವನ ನಿಮ್ಮದಾಗಲಿದೆ. ಸೋಮವಾರ, ಗುರುವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದಾದರೂ ಒಳ್ಳೆಯ ವಿಚಾರ ಅಥವಾ ನಿರ್ಧಾರಗಳನ್ನು ತೆಗೆದುಕೊಂಡರೆ ಗುರು ಹಿರಿಯರ ಮಾರ್ಗದರ್ಶನವಾಗಲಿ ಅಥವಾ ನಿರ್ಧಾರಕ್ಕೆ ಬಂದಾಗ ತಂದೆ ತಾಯಿಯರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಅದರೊಂದಿಗೆ ನಿಮ್ಮ ಖರ್ಚುಗಳು ಇದ್ದಕ್ಕಿದ್ದಂತೆ ಹೆಚ್ಚಾಗುವ ಸಾಧ್ಯತೆ ಇದೆ. ವಾರಾಂತ್ಯದಲ್ಲಿ ನೀವು ಅಶಾಂತಿಯನ್ನು ಸಹ ಅನುಭವಿಸುವ ಸಾಧ್ಯತೆ ಇದೆ. ಯಾವುದಕ್ಕೂ ದುಡುಕಬೇಡಿ. ಮಾರ್ಗದರ್ಶನ ಗುರು ಹಿರಿಯರದು ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ನಿಮ್ಮ ಮನೆದೇವರನ್ನು ಪ್ರಾರ್ಥಿಸಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತದೆ. ಅದರೊಂದಿಗೆ ಪ್ರತಿ ವಾರದ ಈ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹಸುವಿಗೆ ಆಹಾರದ ಒಂದು ಭಾಗವನ್ನು ನೀಡಿ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ಗೋಮಾತೆಯೇ ನಮಃ ಎನ್ನುವುದರ ಜೊತೆಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಪೂರ್ತಿ ಅತ್ಯುತ್ತಮವಾಗಿದೆ. ನಿಮ್ಮ ಎಲ್ಲ ಯೋಜನೆಗಳು ಸರಾಗವಾಗಿ ನಡೆಯುತ್ತವೆ. ನಿಮ್ಮ ಅನುಕೂಲಕರ ಸಮಯಗಳು ಈ ವಾರದಿಂದ ಪ್ರಾರಂಭವಾಗುವ ಯೋಗವಿದೆ. ಈ ವಾರ ನೀವು ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಲು ವಿಶೇಷವಾಗಿ ಪ್ರಯತ್ನಿಸಿ, ತುಂಬ ಅನುಕೂಲವಾಗುತ್ತದೆ. ಮನೆಯಲ್ಲಿನ ವಾತಾವರಣವು ಶಾಂತಿಯುತ ಮತ್ತು ಸಾಮರಸ್ಯದಿಂದ ಮತ್ತು ಸಂತೋಷದಿಂದ ಕೂಡಿರುವ ವ್ಯವಸ್ಥೆ ನಿಮ್ಮದಾಗಲಿದೆ. ಆದರೂ ನೀವು ಮಾಡುವ ಕೆಲಸದ ಒಂದು ಆಫೀಸಿನಲ್ಲಿ ಗುರು ಹಿರಿಯರು ಅಥವಾ ಬಾಸ್ ನಿಮ್ಮ ಹೆಸರನ್ನು ಬಡ್ತಿಗೆ ನಾಮನಿರ್ದೇಶನ ಮಾಡುವ ಒಂದು ವ್ಯವಸ್ಥೆ ಇದೆ. ಆದರೂ ಸಹ ವ್ಯಾಪಾರಸ್ಥರು, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಒಳ್ಳೆಯ ವ್ಯಾಪಾರದ ಅನುಕೂಲವಿದೆ ಮತ್ತು ವ್ಯಾಪಾರದಲ್ಲಿ ಉತ್ತಮವಾದ ಪ್ರಗತಿಯನ್ನು ಹೊಂದಿ ವಿಶೇಷವಾದ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಇನ್ನು ಸಾಲ ಮಾಡಿರುವವರು ಅಥವಾ ಸಾಲ ಕೊಟ್ಟಿರುವವರು ಈ ವಾರ ಹಣವನ್ನು ಸ್ವೀಕರಿಸಲು ತುಂಬ ವಿಶೇಷವಾಗಿ ಹರಸಾಹಸಪಟ್ಟು ಹಣವನ್ನು ವಾಪಸ್ ಪಡೆಯುವ ಸಾಧ್ಯತೆ ನಿಮಗೆ ಒದಗಿ ಬರಲಿದೆ. ಅದರೊಂದಿಗೆ ಮಂಗಳವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಯಾವುದಾದರೂ ಒಂದು ಒಳ್ಳೆಯ ನಿರ್ಧಾರವನ್ನು ನಿಮ್ಮ ಆಲೋಚನೆಯಲ್ಲಿದ್ದರೆ ಅದನ್ನು ಮುಂದುವರಿಸಿ, ತುಂಬ ಒಳ್ಳೆಯದಾಗುತ್ತದೆ. ಆದರೂ ಶನಿವಾರ ನೀವು ತೊಂದರೆಗೀಡಾಗುವ ಸಾಧ್ಯತೆ ಇದೆ. ಆಮದು ಮತ್ತು ರಫ್ತು ವ್ಯವಹಾರದಲ್ಲಿ ನೀವು ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರದತ್ತ ಗಮನವನ್ನು ಕೊಡುವುದಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ವಾತ್ಸಲ್ಯ ಮನೋಭಾವದಿಂದ ಪಠಣೆ ಮಾಡಿ ವೀಕ್ಷಕರೇ, ಗಣಪತಿಯ ಆಶೀರ್ವಾದ ನಿಮಗೆ ಶುಭವನ್ನುಂಟು ಮಾಡಲಿದೆ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ಪ್ರಾಬಲ್ಯ ವಿಶೇಷವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಮಾಜಿಕ ಮಟ್ಟದಲ್ಲಿ ಪಾಲುದಾರಿಕೆಯ ಕೆಲಸದಲ್ಲಿ ನೀವು ಉತ್ಸುಕವಾದ ಒಂದು ಉತ್ತಮವಾದ ಲಾಭವನ್ನು ಗಳಿಸುವ ವಿಶೇಷ ನಿಮಗೆ ಒದಗಬರಲಿದೆ. ದೊಡ್ಡ ವ್ಯವಹಾರವನ್ನು ಪ್ರಸ್ತಾಪವನ್ನು ನಡೆಯುವ ಮೂಲಕ ನೀವು ಇದ್ದಕ್ಕಿದ್ದಂತೆ ವ್ಯವಹಾರದಲ್ಲಿ ದೊಡ್ಡ ಜಿಗಿತವನ್ನು ಸಾಧಿಸುವ ಸಾಧ್ಯತೆ ನಿಮಗೆ ಕೂಡಿ ಬರಲಿದೆ. ವಿದ್ಯಾರ್ಥಿಗಳು ಬಯಸಿದ ಸಂಸ್ಥೆಗೆ ವಿಶೇಷವಾಗಿ ಬಡ್ತಿ ಪಡೆಯುವುದಾಗಲಿ ಅಥವಾ ಪ್ರವೇಶ ಪಡೆಯುವುದಾಗಲಿ ಈ ವಾರ ಕೂಡಿ ಬರುವ ಸಾಧ್ಯತೆ ಇದೆ. ಜನರು ನಿಮ್ಮೊಂದಿಗೆ ನೇರವಾಗಿ ಉತ್ಸುಕರಿಂದಾಗಿ ಮಾತನಾಡುತ್ತಾರೆ. ಸಂತೋಷವನ್ನು ಹೊಂದಿ ನಿಮ್ಮನ್ನು ಪ್ರಶಂಸೆಗೆ ಒಳಗಾಗುವಂತೆ ಮಾಡುತ್ತಾರೆ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಯಶಸ್ವಿಗೆ ನಿಮಗೆ ಮನ್ನಣೆ ನೀಡುವುದರ ಜೊತೆಗೆ ವಿಶೇಷ ಮಾನ ಮರ್ಯಾದೆಗಳೊಂದಿಗೆ ಗೌರವವನ್ನು ಕೊಟ್ಟು ಸಂತೋಷವನ್ನು ನಿಮ್ಮಲ್ಲಿ ಕಂಡುಕೊಳ್ಳುತ್ತಾರೆ. ಆದರೂ ಸಹ ನೀವು ಕೆಲಸದ ಸ್ಥಳದಲ್ಲಿ ಮಹಿಳಾ ಅಧಿಕಾರಿಯೊಂದಿಗೆ ಬೆಂಬಲವನ್ನು ವಿಶೇಷವಾಗಿ ನೀವು ಪಡೆಯುತ್ತೀರಿ. ಅವರ ಸಹಕಾರವು ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಬುಧವಾರದಿಂದ ಶನಿವಾರದವರೆಗಿನ ಬಹುತೇಕ ಇಡೀ ವಾರ ನಿಮಗೆ ಅನುಕೂಲವಾಗುವ ಸಾಧ್ಯತೆ ಇದೆ ಎಂದು ತಿಳಿಸುತ್ತಾ, ಅದರೊಂದಿಗೆ ತಾವುಗಳು ನಿಮ್ಮ ಶತ್ರುಗಳು ನಿಮಗೆ ಹಾನಿ ಮಾಡಲು ಯೋಚಿಸುವವರಿದ್ದಾರೆ. ಅವರಿಂದ ಸ್ವಲ್ಪ ಸಾಧ್ಯವಾದಷ್ಟು ದೂರವಾಗಿರಿ ಅಥವಾ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ನಿಮ್ಮ ಪ್ರಮುಖ ಕಾಗದ ಪತ್ರಗಳು ಮತ್ತು ದಾಖಲೆಗಳನ್ನು ಸುರಕ್ಷಿತವಾಗಿಡಿ. ಅದನ್ನು ಕಳವು ಮಾಡಿ ಅಥವಾ ಬಚ್ಚಿಟ್ಟು ನಿಮ್ಮ ಮೇಲೆ ಅಪವಾದ ತರುವ ಸಾಧ್ಯತೆ ನಿಮ್ಮ ಸಹೋದ್ಯೋಗಿಗಳಿಂದಲೇ ಮೂಡಿಬರುವುದಿದೆ. ಎಲ್ಲರೊಂದಿಗೆ ಗಮನವಿಟ್ಟು ಎಚ್ಚರದಿಂದ ಜೀವನವನ್ನು ಮಾಡಿ ಎಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ವೀಕ್ಷಕರೇ, ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ಶಿವನಿಗೆ ಅಭಿಷೇಕ ನೀರಿನಿಂದ ಮಾಡುವಾಗ ಕರಿ ಎಳ್ಳನ್ನು, ಒಂದು ಹಿಡಿ ಕರಿ ಎಳ್ಳನ್ನು ನೀರಿನಲ್ಲಿ ಅಭಿಷೇಕ ಮಾಡಿಸಿ ತುಂಬ ಅನುಕೂಲವಾದ ವಾತಾವರಣ ನಿಮಗೆ ಕೂಡಿ ಬರುವ ಸಾಧ್ಯತೆ ಇದೆ. ಅದರೊಂದಿಗೆ ಅಭಿಷೇಕ ಮಾಡುವಾಗ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಅದರೊಂದಿಗೆ ಹಾಲಿನ ವರ್ಣ ಆಗಿ ಬರುತ್ತದೆ ನೋಡಿ. ಈ ವಾರ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸಿಂಹ ರಾಶಿ ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ನಿಮ್ಮ ಜನಪ್ರಿಯತೆ ಮತ್ತು ಖ್ಯಾತಿ ವಿಶೇಷವಾಗಿ ಮಾನ ಮನ್ನಣೆಗಳಿಂದ ಅಭಿವೃದ್ಧಿಗೊಳ್ಳಲಿದೆ.
ಹಿತೈಷಿಗಳ ಸಲಹೆಯನ್ನು ನಿರ್ಲಕ್ಷಿಸಬೇಡಿ, ತುಂಬ ಒಳ್ಳೆಯ ಸಲಹೆಯನ್ನು ನೀಡುವವರಿದ್ದಾರೆ. ನಿಮ್ಮ ಪ್ರೇಮ ಸಂಬಂಧಗಳಿಂದ ನೀವು ಅತೃಪ್ತರಾಗುವುದರ ಜೊತೆಗೆ ತೃಪ್ತಿಯನ್ನು ಜೀವನ ಪೂರ್ತಿ ಹೊಂದುವುದರೊಂದಿಗೆ ಅನುಕೂಲವಾಗುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳನ್ನು ತಾವುಗಳು ಆಯೋಜಿಸಿದ್ದರೆ ಮುಂದುವರಿಯಿರಿ, ಅದರಿಂದ ನೆಮ್ಮದಿ ಸಿಗುವ ಸಾಧ್ಯತೆ ಇದೆ. ಇನ್ನು ಗುರು ಹಿರಿಯರ ಆಶೀರ್ವಾದದಿಂದ ಮನೆಯಲ್ಲಿ ಪೂಜೆ ಮತ್ತು ಧರ್ಮದ ವಾತಾವರಣ ಮನೆಯಲ್ಲಿ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ನೀವು ನಿಮ್ಮ ಜೀವನದ ಸಂಗಾತಿಯೊಂದಿಗೆ ಶಾಪಿಂಗ್ ಹೋಗುವ ಸಾಧ್ಯತೆ ನಿಮಗೆ ಒದಗಿ ಬರಲಿದೆ. ನಿಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟರೆ ತುಂಬ ಅನುಕೂಲ. ಪ್ರಯತ್ನಿಸಿರಿ, ಅದು ಅನುಕೂಲವೇ ಆಗುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ಸ್ವಲ್ಪ ತಾಳ್ಮೆಯಿಂದ ಮುಂದುವರೆದರೆ ತುಂಬ ಉತ್ತಮವೆಂದು ಕಿವಿ ಮಾತು ತಿಳಿಸುತ್ತಾ, ಭಾನುವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ವಿಶೇಷ ಆಲೋಚನೆಯಲ್ಲಿ ಮುಂದುವರಿಯಿರಿ. ಮುಂದುವರಿಯುವಾಗ ಹಿರಿಯರ ಅಥವಾ ಹಿತೈಷಿಗಳ ಮಾರ್ಗದರ್ಶನ ತಪ್ಪದೇ ತೆಗೆದುಕೊಂಡರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಅದರೊಂದಿಗೆ ಸಹೋದ್ಯೋಗಿಗಳ ಮೇಲಿನ ನಂಬಿಕೆ ಕಡಿಮೆಯಾಗುವ ಸಾಧ್ಯತೆ ಇದೆ ಈ ವಾರದಲ್ಲಿ. ಬುಧವಾರ ಮತ್ತು ಗುರುವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಮಾತಿನ ಮೇಲೆ ಹಿಡಿತವಿಟ್ಟು ಹೆಜ್ಜೆ ಇಡುವಾಗ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಆದರೂ ಸಹ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ದುರ್ಗಾ ಚಾಲೀಸವನ್ನು ಪಠಣೆ ಮಾಡುವುದರಿಂದ ಅಥವಾ ತಾಯಿಯನ್ನು ಆರಾಧನೆ ಮಾಡುವುದರಿಂದ ತುಂಬ ಅನುಕೂಲವನ್ನು ತಾವು ಹೊಂದುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಪರಮ ಪ್ರೀತಿಯಾದ ನಾರಾಯಣನ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸಂಪೂರ್ಣ ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಏನನ್ನಾದರೂ ತಾವುಗಳು ಉಡುಗೊರೆಯ ಒಂದು ನಿರೀಕ್ಷೆಯಲ್ಲಿದ್ದೀರಿ, ಅವರು ನೀಡುವವರು ಇದ್ದಾರೆ. ಆದರೂ ಸಹ ಮನೆಯಲ್ಲಿ ಮತ್ತು ಆಫೀಸಿನಲ್ಲಿ ತಾಂತ್ರಿಕ ಮತ್ತು ಇಂಜಿನಿಯರ್ಗಳ ಕ್ಷೇತ್ರಗಳಲ್ಲಿ ಜನರಿಗೆ ಈ ವಾರವು ತುಂಬ ಪ್ರಗತಿಪರವಾದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ಳುವ ವ್ಯವಸ್ಥೆ ಇದೆ. ಯುವಕರು ಮತ್ತು ವೃತ್ತಿ ಮಾರ್ಗಗಳನ್ನು ಹುಡುಕಲು ಇತರ ನಗರಗಳಿಗೆ ಹೋಗುವ ಸಾಧ್ಯತೆ ಇದೆ. ಅದರಿಂದ ಲಾಭವೂ ಸಹ ಆಗುವ ವ್ಯವಸ್ಥೆ ಇದೆ. ಅವರು ಬೌದ್ಧಿಕ ಕೂಟಗಳಲ್ಲಿ ಭಾಗವಹಿಸಬಹುದು. ವೃದ್ಧರೊಂದಿಗಿನ ನಿಮ್ಮ ನಡವಳಿಕೆ ಉತ್ತಮವಾಗಿದ್ದರೆ ತುಂಬ ಅನುಕೂಲ. ನಿಮ್ಮ ಹಕ್ಕುಗಳ ಬಗ್ಗೆ ನಿಮಗೆ ತಿಳಿದಿರುತ್ತದೆ. ಮಂಗಳವಾರ ಮತ್ತು ಬುಧವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ತುಂಬ ಉತ್ತಮವೆಂದೇ ಹೇಳಬಹುದು. ಇನ್ನು ಇಂಟರ್ವ್ಯೂಗೆ ಹೋಗುವಾಗ, ಪರೀಕ್ಷೆಗೆ ಹೋಗುವಾಗ ಅಥವಾ ನೌಕರಿ ಹೊಸದಾಗಿ ಹುಡುಕಲು ಹೋಗುವಾಗ ಹಿರಿಯರ ಮಾರ್ಗದರ್ಶನದ ಆಶೀರ್ವಾದವನ್ನು ತಪ್ಪದೇ ತೆಗೆದುಕೊಳ್ಳಿ. ಹೋಗುವುದಕ್ಕಿಂತ ಮುಂಚೆ ಒಂದು ತಾಸು ಏನು ಮಾಡಬೇಕು, ಪ್ರಯಾಣಕ್ಕೆ ಹೋಗುವ ಮುಂಚೆ, ನೌಕರಿಗೆ ಹೋಗುವ ಮುಂಚೆ, ಪರೀಕ್ಷೆ ಬರೆಯುವ ಮುಂಚೆ ಅಂತ ಹಿಂದಿನ ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೇನೆ. ತಾವು ಅದನ್ನು ನೋಡಿ ಅದರೊಂದಿಗೆ ಮುಂದುವರಿಯಿರಿ, ನಿಮಗೂ ಒಳ್ಳೆಯದಾಗಲಿ ಎಂದು ತಿಳಿಸುತ್ತಾ, ಕುಟುಂಬದ ವಿಷಯದಲ್ಲಿ ಅತಿಯಾದ ಹಸ್ತಕ್ಷೇಪವೂ ಸಹ ಯಾರಿಂದಲೂ ಒಳ್ಳೆಯದಲ್ಲ ಎಂದು ಗಮನವನ್ನು ಇಟ್ಟುಕೊಳ್ಳಿ. ಗುರುವಾರ ಮತ್ತು ಶನಿವಾರ ನಿಮಗೆ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ನಿಮ್ಮದೇ ಆದ ಜೀವನದ ಒಂದು ಸ್ಕೇಲನ್ನು ಇಟ್ಟುಕೊಂಡಿರುತ್ತೀರಲ್ಲ, ಆ ಸ್ಕೇಲಿನ ಮುಖಾಂತರ ಮುಂದುವರೆದರಂತೂ ತುಂಬ ಅನುಕೂಲವಾದ ಜೀವನ ನಿಮಗದಾಗಲಿದೆ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಗುರುವಾರದಂದು ಓಂ ನಮಃ ಶಿವಾಯ ಎನ್ನುವ ಒಂದು ಮಂತ್ರವನ್ನು 108 ಸಾರಿ ಶಿವನ ರುದ್ರಾಕ್ಷಿಯನ್ನು ತೆಗೆದುಕೊಂಡು ಒಂದು ಮಾಲೆ ಪೂರ್ತಿ ಭಕ್ತಿ ಶ್ರದ್ಧೆಯಿಂದ ಪಠ ಮಾಡಿದರೆ ತುಂಬ ಅನುಕೂಲವಾಗುತ್ತದೆ. ಪಠಣೆ ಮಾಡುವುದಕ್ಕಿಂತ ಮುಂಚೆ ಓಂ ಗಂ ಗಣಪತಯೇ ನಮಃ ಎನ್ನುವ ಒಂದು ಮಂತ್ರವನ್ನು ಮರೆಯದಿರಿ ವೀಕ್ಷಕರೇ, ಅದು ತುಂಬ ಶುಭವನ್ನು ತಂದುಕೊಡಲಿದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣನಿಗೆ ಶುಭವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಹಳೆಯ ಒಪ್ಪಂದಗಳನ್ನು ಮತ್ತೆ ಪ್ರಾರಂಭಗೊಳಿಸಬೇಕಾಗುವ ಒಂದು ವ್ಯವಸ್ಥೆ ನಿಮಗೆ ಒದಗಿ ಬರಲಿದೆ. ವ್ಯವಹಾರದಲ್ಲಿ ಮತ್ತು ಷೇರು ಮಾರುಕಟ್ಟೆಯಲ್ಲಿ ಸಂಬಂಧಿಸಿದ ಉದ್ಯಮಗಳಿಗೆ ಹಠಾತ್ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹಾಕುವಾಗ ತೆಗೆದುಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿದರೆ ಮಾತ್ರ ಲಾಭವಾಗುವ ಯೋಗವಿದೆ. ಇನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮಗೆ ಉತ್ತಮವಾದ ಅವಕಾಶಗಳು ಸಿಗುವ ಸಾಧ್ಯತೆ ಈ ವಾರದಲ್ಲಿ ಹೆಚ್ಚಾಗಿದೆ. ವಾರದ ಮಧ್ಯದಲ್ಲಿ ನಿಮ್ಮ ದಕ್ಷತೆಯು ಸಹ ಹೆಚ್ಚಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಜವಾಬ್ದಾರಿಯುತವಾದ ಕೆಲಸಗಳು ಬಂದು ಒದಗುವ ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ವೈಯಕ್ತಿಕ ಸಂಬಂಧವು ತುಂಬ ಪ್ರಬಲವಾಗಿರುತ್ತದೆ ಮತ್ತು ಆನಂದ ಜೀವನವನ್ನು ತಾವು ಅನುಭವಿಸುತ್ತೀರಿ. ಪೂರ್ವಜರ ವ್ಯವಹಾರದಿಂದ ನೀವು ಹೂಡಿಕೆಯನ್ನು ಹೆಚ್ಚಿಸುವ ವ್ಯವಸ್ಥೆ ನಿಮಗೆ ಕೂಡಿ ಬರಲಿದೆ. ಕೆಲಸದ ಕಡೆಗೆ ಸಮರ್ಪಣಾ ಮನೋಭಾವದೊಂದಿಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಉತ್ತಮವಾದ ಒಂದು ವ್ಯವಸ್ಥೆಯನ್ನು ತಾವು ಇಟ್ಟುಕೊಳ್ಳಲು ಅನುಕೂಲ ಮಾಡಿಕೊಳ್ಳುತ್ತೀರಿ. ಬುಧವಾರದ ನಂತರದ ಸಮಯವು ಅತ್ಯಂತ ಅನುಕೂಲಕರವಾಗಿರುವುದರಿಂದ ವಿಶೇಷ ಗಮನವನ್ನು ಹರಿಸಿದರೆ ತುಂಬ ಉತ್ತಮ. ಇನ್ನು ನೀವು ಅವಮಾನಕರ ಸಂದರ್ಭಗಳನ್ನು ಈ ವಾರದಲ್ಲಿ ಸ್ವಲ್ಪ ಎದುರಿಸುವ ವ್ಯವಸ್ಥೆ ನಿಮಗೆ ಕೂಡಿಬರುವ ವ್ಯವಸ್ಥೆ ಇದೆ. ಸಂಚಾರದ ನಿಯಮಗಳನ್ನು ಅನುಸರಿಸಿ ಪ್ರಸ್ತುತ ನಕಾರಾತ್ಮಕ ಸಂದರ್ಭಗಳೊಂದಿಗೆ ನಿರುತ್ಸಾಹಕರಾಗಿದ್ದು ಸಂಚಾರ ಮಾಡುವಾಗ ಎಚ್ಚರಿಕೆಯಿಂದ ಮಾಡಿದರೆ ತುಂಬ ಉತ್ತಮ. ಇಲ್ಲ ಎಡಗಾಲಿಗೆ ಪೆಟ್ಟಾಗುವ ಸಾಧ್ಯತೆ ಇರುವುದರಿಂದ ಗಮನವಿಟ್ಟು ಪ್ರಯಾಣಿಸಿ ಅನುಕೂಲವಾಗಲಿ. ಆದರೆ ಸಹ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸಾಸಿವೆಯನ್ನು ನಿಮ್ಮ ಕೈಲಾದಷ್ಟು ದಾನ ಮಾಡಿ ತುಂಬ ಉತ್ತಮವಾದ ಒಂದು ವ್ಯವಸ್ಥೆ ಇರುತ್ತದೆ. ಆದರೆ ಶನಿವಾರ ಮಾರುತಿಗೆ ದಾನ ಮಾಡಿದರೆ ತುಂಬ ಉತ್ತಮ, ಅಥವಾ ಸಾಸಿವೆ ಎಣ್ಣೆಯನ್ನು ಆಂಜನೇಯನ ದೇವಸ್ಥಾನಕ್ಕೆ ಕೊಟ್ಟರಂತೂ ತುಂಬ ಅನುಕೂಲ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣನಿಗೆ ಶುಭವನ್ನುಂಟು ಮಾಡಲಿದೆ. ವೃಶ್ಚಿಕ ಲಗ್ನ ಮತ್ತು ವೃಶ್ಚಿಕ ರಾಶಿಯತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವ್ಯವಹಾರಕ್ಕಾಗಿ ಇತರರನ್ನು ಅವಲಂಬಿಸಬೇಡಿ. ನಿರ್ಧಾರಗಳು ಮತ್ತು ಧಾರ್ಮಿಕ ಆಲೋಚನೆಗಳು ನಿಮ್ಮ ಮನಸ್ಸಿನ ಮೇಲೆ ವಿಶೇಷವಾಗಿ ಪರಿಣಾಮ ಬೀರುವ ವ್ಯವಸ್ಥೆ ಇದೆ. ಎಚ್ಚರಿಕೆಯಿಂದಿರಿ. ಹೊಸ ಆದಾಯದ ಮೂಲಗಳು ಬೆಳೆಯುವ ಅನುಕೂಲ ನಿಮ್ಮದಾಗಲಿದೆ. ಮಾಧ್ಯಮ ಮತ್ತು ನಿರ್ವಹಣೆಗೆ ಸಂಬಂಧಿಸಿದ ಜನರು ಭಾರೀ ಲಾಭವನ್ನು ಈ ವಾರದಲ್ಲಿ ಪಡೆಯುವ ವ್ಯವಸ್ಥೆ ಇದೆ. ವ್ಯವಹಾರದಲ್ಲಿ ನೀವು ಮಾಹಿತಿ ಮತ್ತು ತಂತ್ರಜ್ಞಾನವನ್ನು ಬಳಸುವ ಮೂಲಕ ವಿಶೇಷವಾದ ಜನರ ಗಮನವನ್ನು ಸೆಳೆಯುತ್ತೀರಿ. ಇನ್ನು ನ್ಯಾಯಾಲಯದಲ್ಲಿ ಈಗಾಗಲೇ ಇತ್ಯರ್ಥವಾಗದೇ ಇರುವ ಪ್ರಕರಣಗಳು ಈ ವಾರ ಇತ್ಯರ್ಥವಾಗುತ್ತಾ ಎಲ್ಲ ಸಂಬಂಧಿಗಳೊಂದಿಗೆ ಪ್ರೇಮಮಯವಾದ ಪ್ರೀತಿಮಯವಾದ ಒಂದು ವಾತಾವರಣವನ್ನು ಸೃಷ್ಟಿಗೊಳಿಸುವ ವ್ಯವಸ್ಥೆ ನಿಮ್ಮದಾಗಲಿದೆ. ಅದರೊಂದಿಗೆ ನೀವು ನಿಗೂಢ ವಿಷಯಗಳತ್ತ ಸ್ವಲ್ಪ ಆಕರ್ಷಿತರಾಗುತ್ತೀರಿ. ಎಚ್ಚರಿಕೆಯಿಂದ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿದೆ. ಶುಕ್ರವಾರ ಮತ್ತು ಶನಿವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಒಳ್ಳೆಯ ಒಂದು ಮಾರ್ಗವನ್ನು ತಾವು ಕಂಡುಕೊಂಡರೆ ತುಂಬ ಉತ್ತಮ. ಅದರೊಂದಿಗೆ ಕೆಲವು ಕುಟುಂಬದ ಸದಸ್ಯರ ನಡವಳಿಕೆಯ ನೋಟವು ವಿಶೇಷವಾಗಿ ನಿಮಗೆ ಕುಟುಂಬದಲ್ಲಿ ನೋವನ್ನುಂಟು ಮಾಡುವ ವ್ಯವಸ್ಥೆ ಇದೆ. ಎಚ್ಚರಿಕೆಯಿಂದ ಕುಟುಂಬದಲ್ಲಿ ನಿರ್ವಹಣೆ ಮಾಡಿ ತುಂಬ ಒಳ್ಳೆಯದಾಗಲಿ. ಸೋಮವಾರ ಕಮಿಷನ್ ಸಂಬಂಧಿಸಿದ ಕೆಲಸದಲ್ಲಿ ಸ್ವಲ್ಪ ನಷ್ಟವಾಗುವುದರಿಂದ ಎಚ್ಚರಿಕೆಯಿಂದ ಮುಂದುವರಿಯಿರಿ. ಯಾರನ್ನಷ್ಟು ಸುಲಭವಾಗಿ ನಂಬಬೇಡಿ. ಅದು ನಂಬಿಕೆಯನ್ನು ಮಾಡಿ, ನಂಬಿಕೆಯೇ ನಿಮಗೆ ಮೋಸವನ್ನು ತಂದುಕೊಡುವ ವ್ಯವಸ್ಥೆ ಇದೆ. ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ಇನ್ನು ವಿಶೇಷವಾಗಿ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶಿವಸಹಸ್ರನಾಮವನ್ನು ನಿಯಮಿತವಾಗಿ ಪಠಿಸುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪ್ರಾಣದೇವರ ಮಂತ್ರವನ್ನು ಪಠಣೆ ಮಾಡಿ ತುಂಬ ಅನುಕೂಲವಾಗಲಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭದಲ್ಲಿ ನೀವು ಅಪೂರ್ಣ ಕೆಲಸವನ್ನು ಪೂರ್ಣಗೊಳಿಸುವ ಕಡೆ ನಿಮ್ಮ ಗಮನವನ್ನು ಮುಂದುವರಿಸುತ್ತೀರಿ. ಈ ವಾರ ವ್ಯವಹಾರದಲ್ಲಿನ ಅಡೆತಡೆಗಳು ನಿವಾರಣೆಯಾಗುವ ಸಾಧ್ಯತೆ ಹೆಚ್ಚಾಗಲಿದೆ. ಒಡ ಹುಟ್ಟಿದವರೊಂದಿಗೆ ನಿಮ್ಮ ಸಂಬಂಧವು ಸೌಹಾರ್ದಯುತವಾಗಿ ಮುತ್ತಿನಂತೆ ಬೆಳೆಯುವ ವ್ಯವಸ್ಥೆ ಇದೆ. ನಿಮಗೆ ಕೆಲವು ಸಂತೋಷದ ಸುದ್ದಿಗಳು ಇದ್ದಲ್ಲಿಗೆ ಬರುವ ವ್ಯವಸ್ಥೆ ಅನುಕೂಲವಾಗಲಿದೆ. ಇನ್ನು ನಿಮ್ಮ ಶತ್ರುಗಳು ನಿಮ್ಮ ಉದ್ದೇಶದಲ್ಲಿ ಯಶಸ್ವಿಯನ್ನು ಕಾಣಲು ಆಗುವುದಿಲ್ಲ. ಅವಿವಾಹಿತರು ವಿವಾಹವಾಗುವ ಒಂದು ವ್ಯವಸ್ಥೆ ಅಥವಾ ನಿಶ್ಚಿತಾರ್ಥವಾಗುವ ವ್ಯವಸ್ಥೆ ಇದೆ. ಹೊಸದಾಗಿ ಕನ್ಯೆ ನೋಡಲು ಹೋಗಬೇಕಾದರೆ, ವರನವರು ಹುಡುಗಿಯ ಕಡೆ ನೋಡಲು ಹೋಗಬೇಕಾದರೆ ಏನನ್ನು ತೆಗೆದುಕೊಂಡು ಹೋಗಬೇಕೆಂದು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆ ರೀತಿ ಮಾಡಿ ತುಂಬ ಒಳ್ಳೆಯದಾಗಲಿ. ಕನ್ಯಾದಾತರಿಗೂ ಮತ್ತು ನೋಡುವವರಿಗಿಬ್ಬರಿಗೂ ಒಳ್ಳೆಯದಾಗಲಿ ಎಂದು ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ ವೀಕ್ಷಕರೇ. ಒಮ್ಮೆ ಪರಿಶೀಲಿಸಿ ನೋಡಿ, ತುಂಬ ಒಳ್ಳೆಯದಾಗಲಿ. ಅದರೊಂದಿಗೆ ಉನ್ನತ ಶಿಕ್ಷಣದಲ್ಲಿರುವ ವಿದ್ಯಾರ್ಥಿಗಳು ವಿಶೇಷ ಪ್ರಗತಿಯತ್ತ ನಿಮ್ಮ ಆಲೋಚನೆ ಇರುತ್ತದೆ. ವಿದ್ಯಾರ್ಥಿಗಳು ಪರೀಕ್ಷಾ ಫಲಿತಾಂಶದಲ್ಲಿ ವಿಶೇಷ ಲಾಭವನ್ನು, ವಿಶೇಷ ಅಂಕಗಳನ್ನು ಪಡೆದು ಸಂತೋಷದಿಂದಿರಲು ಯತ್ನಿಸುತ್ತೀರಿ ಮತ್ತು ಇಚ್ಛಿಸುತ್ತೀರಿ, ಅದು ಆಗುತ್ತದೆ. ವಾರಾಂತ್ಯದಲ್ಲಿ ನಿಮ್ಮ ಕೆಲಸದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ತಾವು ಪಡೆಯಲು ಅನುಕೂಲವಾಗುವ ವಾರ ಇದಾಗಲಿದೆ. ಆದರೂ ಸಹ ಇದು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಮಾಡುವ ವಿಶೇಷವಾಗಿರ್ತಕ್ಕಂಥ ಜನರು ಜಾಗರೂಕರಾಗಿದ್ದರೆ ತುಂಬ ಉತ್ತಮ. ಯಾವುದೇ ವಿಷಯದಲ್ಲಿ ಕೈ ತೊಡಕು ಮಾಡಿಕೊಂಡು ನೋವನ್ನುಂಟು ಮಾಡಿ ಕುಟುಂಬದಲ್ಲವರೆಲ್ಲರೂ ನೋವಾಗುವ ಸಾಧ್ಯತೆಯನ್ನು ತಾವು ದೂರ ತಳ್ಳಿ ವಿಶೇಷವಾಗಿ ಆನಂದದ ಜೀವನವನ್ನು ಅನುಭವಿಸುವ ಒಂದು ವಿಶೇಷ ಒಂದು ಗಮನವನ್ನು ತಮ್ಮ ಮೇಲಿಡುತ್ತಾ, ಶುಕ್ರವಾರ ಆರೋಗ್ಯದ ದೃಷ್ಟಿಯಿಂದ ಪ್ರತಿಕೂಲವಾಗಿರುವುದರಿಂದ ಆರೋಗ್ಯದ ಕಡೆ ಗಮನ ಕಡೆ. ವಿಶೇಷವಾಗಿ ನಿಮ್ಮ ಹತ್ತಿರದಲ್ಲಿರುವ ಯೋಗ ಗುರುಗಳಿಂದ ಯೋಗವನ್ನಾಗಲಿ ಅಥವಾ ಪ್ರಾಣಾಯಾಮವನ್ನಾಗಲಿ ಮಾಡಿ ಆರೋಗ್ಯದ ಕಡೆ ಗಮನವನ್ನು ಹರಿಸಿರಿ. ಹೊರಗಿರುವ ವಿಶೇಷವಾದ ಅಸಭ್ಯ ವರ್ತನೆಯಲ್ಲಿರುವ ತಿಂಡಿ ತಿನಿಸುಗಳನ್ನು ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ ವೀಕ್ಷಕರೇ. ತುಂಬ ಆರೋಗ್ಯದಿಂದಿದ್ದರೆ ತುಂಬ ಉತ್ತಮ. ಇನ್ನು ವಿಶೇಷವಾಗಿ ಪರಿಹಾರವನ್ನು ನೋಡುವುದಾದರೆ ಸೋಮವಾರ ನಿಮಗೆ ಹತ್ತಿರವಿರುವ ದೇವಾಲಯದಲ್ಲಿ ಯಾರಾದರೂ ಗುರು ಹಿರಿಯರು ವೇದ ಮಂತ್ರಗಳು ಹೇಳುವ ಪುರೋಹಿತರನ್ನು ಕರೆದುಕೊಂಡು ಹೋಗಿ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿಸಿಕೊಳ್ಳಿ. ತುಂಬ ಒಳ್ಳೆಯದಾಗುವ ವ್ಯವಸ್ಥೆ ವಾರಪೂರ್ತಿ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ.
ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಈ ವಾರ ನೀವು ನಿಮ್ಮ ದಿನಚರಿಯನ್ನು ಅತ್ಯುತ್ತಮವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತೀರಿ. ಆದರೂ ಸಹ ಬುದ್ಧಿವಂತಿಕೆಯಿಂದ ನಿಮ್ಮ ದೂರದೃಷ್ಟಿಯನ್ನು ತೆಗೆದುಕೊಳ್ಳುವಾಗ ನಿರ್ಧಾರಗಳಲ್ಲಿ ವಿಶೇಷವಾದ ಜಾಗರೂಕತೆ ಇರಲಿ. ಭವಿಷ್ಯದಲ್ಲಿ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಿಕೊಳ್ಳುವ ವ್ಯವಸ್ಥೆ ನಿಮ್ಮದಾಗಲಿದೆ. ವ್ಯವಹಾರವನ್ನು ಸುಗಮವಾಗಿ ನಡೆಸುವುದನ್ನು ಖಚಿತಪಡಿಸಿಕೊಳ್ಳಲು ತಾವು ವಿಶೇಷವಾದ ಪ್ರಯತ್ನಗಳನ್ನು ಪಡುತ್ತಲೇ ಇರುತ್ತೀರಿ. ಅದು ನಿಮಗೆ ಒಳ್ಳೆಯ ಮಾರ್ಗವನ್ನು ತಂದುಕೊಡಲಿದೆ. ಕೆಲವು ನಿಯಮಗಳನ್ನು ಮಾಡಬೇಕಾಗುವ ಒಂದು ವಿಶೇಷ ನಿಮಗೆ ಒದಗಿ ಬರುವುದಿದೆ. ಕ್ರೀಡಾ ಜಗತ್ತಿಗೆ ಸಂಬಂಧಿಸಿದ ವಾರ ಈ ವಾರ ನಿಮಗೆ ಅನುಕೂಲಕರವಾಗಿರುತ್ತದೆ. ನಿಮ್ಮ ಪ್ರೇಮ ಪ್ರೀತಿ ಸಂಬಂಧಗಳಲ್ಲಿ ಪ್ರಣಯ ಹೆಚ್ಚಾಗುವ ವ್ಯವಸ್ಥೆ ಇದೆ. ನೀವು ಸ್ನೇಹಿತರೊಂದಿಗೆ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುತ್ತೀರಿ ಅಥವಾ ಒಳ್ಳೆಯ ಮಿತ್ರರನ್ನು ಕಂಡು ಪುರಾತನವಾಗಿ ಬಾಲ್ಯದಲ್ಲಿರ್ತಕ್ಕಂಥ ಎಲ್ಲ ವಿಷಯ ಚರ್ಚೆಗಳನ್ನು ತಾವು ಈ ವಾರ ಮಾಡುವವರಿದ್ದೀರಿ. ಇನ್ನು ನಿಮ್ಮ ಒಡ ಹುಟ್ಟಿದವರಿಂದ ನಿಮಗೆ ಕೆಲವು ಉಡುಗೊರೆ ಬರುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಕುಟುಂಬದ ಸದಸ್ಯರೊಂದಿಗೆ ರುಚಿಕರವಾದ ಭಕ್ಷ್ಯಭೋಜ್ಯಗಳನ್ನು ಮನೆಯಲ್ಲಾಗಲಿ ಅಥವಾ ಹೊರಗಲಾಗಲಿ ಅನುಭವಿಸುವ ಒಂದು ಆಲೋಚನೆ ನಿಮ್ಮದಾಗಲಿದೆ. ಅದು ತುಂಬ ಉತ್ತಮವಾಗಿರುತ್ತದೆ ಸಹ. ಮಂಗಳವಾರ ಮತ್ತು ಬುಧವಾರ ನಿಮ್ಮ ಆದಾಯ ಸ್ವಲ್ಪ ಹೆಚ್ಚಾಗುವುದಿದೆ. ಆದಾಯ ಹೆಚ್ಚಾಯಿತೆಂದು ಖರ್ಚು ಸಹ ಹೆಚ್ಚು ಮಾಡಿಕೊಳ್ಳುವುದು ಉತ್ತಮವಲ್ಲ ಎಂದು ತಿಳಿಸುತ್ತಾ, ಇನ್ನು ನಿಮ್ಮ ಜೀವನದುದ್ದಕ್ಕೂ ಅಭಿವೃದ್ಧಿಗೆ ಒಲವನ್ನು ತೋರಿಸುತ್ತೀರಿ. ಭಾನುವಾರ ಮತ್ತು ಶುಕ್ರವಾರ ಉದ್ವಿಗ್ನತೆ ಹೆಚ್ಚಾಗುವುದರಿಂದ ವಿಶೇಷವಾಗಿ ನಿಮ್ಮ ಮಾತಿನ ಮೇಲೆ, ನಿಮ್ಮ ಆಲೋಚನೆಯಲ್ಲಿ ಸ್ವಲ್ಪ ಹಿಡಿತವಿಟ್ಟು ಮುಂದುವರೆದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಇನ್ನು ವಿಶೇಷವಾಗಿ ಪರಿಹಾರವನ್ನು ನೋಡುವುದಾದರೆ ವಾರ ಪೂರ್ತಿ ನಿಮಗೆ ಹತ್ತಿರವಿರುವ ಯಾವುದಾದರೂ ಗುರುಗಳನ್ನು ಮನೆಗೆ ಕರೆತಂದಾಗಲಿ ಅಥವಾ ಅವರ ಮನೆಗೆ ಹೋಗಾಗಲಿ ಅವರಿಗೆ ಪ್ರಸಾದವನ್ನು ಮಾಡಿ ಅವರ ಹಣೆಗೆ, ಅವರ ಪಾದಕ್ಕೆ ನಿಮ್ಮ ಹಣೆಯನ್ನು ಹಚ್ಚಿ ನಮಸ್ಕರಿಸಿ ಅವರಿಂದ ಅಕ್ಷತೆಯನ್ನು ತಲೆ ಮೇಲೆ ಹಾಕಿಸಿಕೊಂಡು ಆಶೀರ್ವಾದ ಮಾಡಿಸಿಕೊಂಡು ಬಂದರೆ ತುಂಬ ಉತ್ತಮವಾದ ಒಂದು ವ್ಯವಸ್ಥೆ ಈ ವಾರ ನೀವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿದೆ. ಆಕಾಶದ ನೀಲಿವರ್ಣ ತುಂಬ ಒಳ್ಳೆಯದಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಶುಭವನ್ನುಂಟು ಮಾಡಲಿದೆ. ಕುಂಭ ರಾಶಿ ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮಗೆ ಸಂತೋಷದ ಸುದ್ದಿಯೇ ಸುದ್ದಿ. ಹಾಗಾಗಿ ನಿಮಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಎಲ್ಲ ಗ್ರಹಗಳಿಂದ ಒದಗಿ ಬರುವ ಸಾಧ್ಯತೆ ಇದೆ. ಬುದ್ಧಿವಂತ ಜನರ ಸಹವಾಸ ನಿಮಗೆ ಈ ವಾರ ದೊರೆಯುವ ವ್ಯವಸ್ಥೆ ನಿಮ್ಮದಾಗಲಿದೆ. ಇನ್ನು ವಿವಾಹವಾಗುವ ಯೋಗ್ಯ ವರರೊಂದಿಗೆ ಅಥವಾ ಕನ್ಯಾದೊಂದಿಗೆ ವಿಶೇಷವಾದ ಮಾತುಕತೆ ಅಥವಾ ಮುಂದುವರಿಯುವ ಸಾಧ್ಯತೆ ಇದೆ. ಅಥವಾ ನಿಶ್ಚಿತಾರ್ಥವಾದರೂ ಸಹ ಸ್ಥಿರವಾಗಿ ನಿಲ್ಲಬಹುದು. ಅದರೊಂದಿಗೆ ಉದ್ಯೋಗವನ್ನು ಹುಡುಕುತ್ತಿರುವ ಯುವಕ ಯುವತಿಯರಿಗೆ ವಿಶೇಷವಾದ ಪ್ರಯತ್ನಗಳು ಈ ವಾರ ಯಶಸ್ವಿಯನ್ನು ತಂದುಕೊಡುತ್ತದೆ. ಆ ವಿಷಯದಲ್ಲಿ ವಾಹನ ಇತ್ಯಾದಿಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ನಿಮಗೆ ವಿಶೇಷವಾದ ಲಾಭವನ್ನು ತೆಗೆದುಕೊಳ್ಳುತ್ತೀರಿ. ಹೊಸ ಹೊಸ ವಾಹನಗಳನ್ನು ಖರೀದಿಸುವಲ್ಲಿ ಪ್ರಯತ್ನ ಮಾಡುತ್ತೀರಿ. ಅದು ನಿಮಗೆ ಒಳ್ಳೆಯದನ್ನು ತಂದುಕೊಡಲಿದೆ. ವಿಶೇಷವಾದ ನಿಮ್ಮ ಜೀವನದ ವ್ಯವಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ತಾವು ಮಾಡಲೇಬೇಕಾಗಿರ್ತಕ್ಕಂಥ ಬದಲಾವಣೆಗಳನ್ನು ಈ ವಾರ ಆಯೋಜನೆ ಮಾಡಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತದೆ. ನೀವು ಯೋಚಿಸುವ ವ್ಯವಸ್ಥೆ ಈ ವಾರ ಅನುಕೂಲವಾದ ಒಂದು ವಾತಾವರಣವನ್ನು ಸೃಷ್ಟಿಸಿಕೊಳ್ಳುತ್ತೀರಿ. ಈ ವಾರ ಮಹಿಳೆಯರಿಗೆ ವಿಶೇಷವಾಗಿ ಅನುಕೂಲವಾದ ಒಂದು ವಾರ ನಿಮ್ಮದಾಗಲಿದೆ.
ನಿಮ್ಮ ಆರೋಗ್ಯವು ಅತ್ಯುತ್ತಮವಾಗಿರುತ್ತದೆ. ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳನ್ನು ತಾವು ಹುಡುಕಲು ಮತ್ತು ಪ್ರಯತ್ನಿಸಲು ತುಂಬ ಅನುಕೂಲ ಒಂದು ವಾತಾವರಣವನ್ನು ಸೃಷ್ಟಿಸಿಕೊಳ್ಳುತ್ತೀರಿ. ಅದರೊಂದಿಗೆ ನಿಮ್ಮ ಸ್ನೇಹಿತರು ನಿಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕುವುದಿಲ್ಲ, ನಿಮಗೆ ಮೋಸ ಮಾಡುವವರಿದ್ದಾರೆ. ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗುತ್ತದೆ. ಯಾರನ್ನು ನಂಬಿ ವಿಶೇಷವಾಗಿ ಹೂಡಿಕೆ ಮಾಡಲು ಹೋಗಬೇಡಿ, ತುಂಬ ಕಷ್ಟಕ್ಕೀಡಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶುಕ್ರವಾರದಂದು ಮನೆಯಲ್ಲಿ ಅಥವಾ ಪೂಜಾ ಕೊಠಡಿಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅದರಲ್ಲಿ ಗುರು ಹಿರಿಯರನ್ನು ಮಾರ್ಗದರ್ಶನದೊಂದಿಗೆ ವಿಶೇಷವಾದ ಅವರ ಪಾದಗಳಿಗೆ ನಮಸ್ಕರಿಸಿ ಮುಂದುವರಿಯಿರಿ. ತುಂಬ ವಿಶೇಷವಾದ ಜ್ಞಾನ ಸಂಪತ್ತು ಮತ್ತು ಬುದ್ಧಿ ಸಂಪತ್ತಿನೊಂದಿಗೆ ನಿಮ್ಮ ಜೀವನ ಕೃತಾರ್ಥ ಭಾವನೆಯಲ್ಲಿ ಮುಂದುವರಿಯುತ್ತದೆ. ಶುಭವಾಗಲಿ ಎಂದು ತಿಳಿಸುತ್ತಾ ಅದರೊಂದಿಗೆ ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪೂರ್ವ ದಿಕ್ಕಿನ ಅಥವಾ ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮೀನ ರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತುಂಬ ಆನಂದದಾಯಕವಾದ ಒಂದು ವಾರ ಎಂದು ಹೇಳಬಹುದು. ಕೆಲಸ ಮಾಡುವ ವೃತ್ತಿಪರರಿಗೆ ಹೊಸ ಉದ್ಯೋಗ ಅವಕಾಶಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ವೈವಾಹಿಕ ಸಂಬಂಧವು ತುಂಬ ಸೌಹಾರ್ದಯುತವಾಗಿ ಮತ್ತು ಮುತ್ತಿನ ರತ್ನದಂತೆ ಅನುಕೂಲವಾದ ಒಂದು ವ್ಯವಸ್ಥೆ ನಿಮ್ಮದಾಗಲಿದೆ. ನಿಮ್ಮ ಆದಾಯ ವಿಶೇಷವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ ವೀಕ್ಷಕರೇ. ಜನರು ನಿಮ್ಮ ನಡವಳಿಕೆಯಿಂದ ಸಂತೋಷ ಪಡುತ್ತಾರೆ. ಬೌದ್ಧಿಕ ಸೌಕರ್ಯಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಮತ್ತು ಆಫೀಸಿನಲ್ಲಿ ಉತ್ತಮವಾದ ಒಂದು ಬಾಂಧವ್ಯವನ್ನು ತಾವು ಇಟ್ಟುಕೊಳ್ಳಲು ಪ್ರಯತ್ನಿಸುತ್ತೀರಿ, ಹಾಗೆ ಇರುತ್ತೀರಿಯೂ ಸಹ. ದೊಡ್ಡ ಹೂಡಿಕೆಗಳಿಗೆ ಈ ವಾರವು ತುಂಬ ಅನುಕೂಲಕರವಾಗಿರುತ್ತದೆ. ಆದರೂ ಸಹ ವಕೀಲರ ಅಥವಾ ನಿಮ್ಮ ಹಿತೈಷಿಗಳ ಮಾರ್ಗದರ್ಶನ ತೆಗೆದುಕೊಂಡು ದೊಡ್ಡ ಹೂಡಿಕೆಗೆ ಸಹಿ ಹಾಕುವ ಮುನ್ನ ಎಚ್ಚರಿಕೆಯಿಂದ ಮಾಡಿದರೆ ತುಂಬ ಲಾಭವನ್ನು ಮುಂದೆ ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಹ ಬಾಕಿ ಇರುವ ಕೆಲಸಗಳಿಗೆ ಈ ವಾರ ಅನುಮೋದನೆ ಸಿಗುವ ಸಾಧ್ಯತೆ ಇದೆ. ಆದರೂ ಸಹ ಸ್ನೇಹಿತರ ಸಹಾಯದಿಂದ ವ್ಯವಹಾರದಲ್ಲಿ ನಿಮಗೆ ದೊಡ್ಡ ದೊಡ್ಡ ಅವಕಾಶಗಳು ದೊರೆತು ತಾವು ಸಂತೋಷದಿಂದಿರಲು ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಇನ್ನು ಮಂಗಳವಾರದಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ತುಂಬ ಉತ್ತಮವಾಗಿರುತ್ತದೆ ವೀಕ್ಷಕರೇ. ಅದನ್ನು ಅನುಭವಿಸಿ ತುಂಬ ಸಂತೋಷದಿಂದ ಇರಿ ಎಂದು ಆಚರಿಸುತ್ತಾ, ಇಲ್ಲ ಹೊಸ ಹೊಸ ಸಂಪರ್ಕಗಳ ಬಗ್ಗೆ ನೀವು ಚಿಂತಿತರಾಗುವುದು ಉತ್ತಮವಲ್ಲ. ಬುಧವಾರ ಮತ್ತು ಗುರುವಾರ ಸ್ವಲ್ಪ ಜಾಗರೂಕರಾಗಿದ್ದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ, ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಗುರುವಾರ ಬೇಳೆಕಾಳುಗಳನ್ನು ದಾನ ಮಾಡಿ ಮತ್ತು ಪ್ರತಿ ಗುರುಗಳ ನಿಮ್ಮ ಹತ್ತಿರವಿರುವ ಯಾವುದಾದರೂ ಒಬ್ಬ ಗುರುಗಳ ಅಥವಾ ಇಬ್ಬರ ಗುರುಗಳ ಪಾದಗಳಿಗೆ ಹಣೆಮಣೆದು ನಮಸ್ಕರಿಸಿ ತುಂಬ ಉತ್ತಮವಾದ ಒಂದು ಆಶೀರ್ವಾದವನ್ನು ಪಡೆದುಕೊಂಡರೆ ತುಂಬ ಅನುಕೂಲ ಒಂದು ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಪ್ರಣವ ಪ್ರೀತಿಕರವಾದ ನಾರಾಯಣನ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ ನೋಡಿ. ಈ ವಾರ 9 ಶುಭ ಸಂಖ್ಯೆಯಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ.
ಇದಾಗಿತ್ತು ವೀಕ್ಷಕರೇ ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ಫಲಾಫಲಗಳತ್ತ. ಆದರೂ ಸಹ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ನಮ್ಮ ನಾಡಿನ ಹರಗುರು ಚರಮೂರ್ತಿಗಳ ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಕೃಪಾಶೀರ್ವಾದವು, ಎಲ್ಲ ಶಟಸ್ಥಲ ಬ್ರಹ್ಮಿಗಳ ಜಗದಾದ ಜಗದ್ಗುರುಗಳ ಸಂಪೂರ್ಣ ಕೃಪಾಶೀರ್ವಾದ ತಮ್ಮ ಕುಟುಂಬದ ಮೇಲೆ, ತಮ್ಮ ಮಕ್ಕಳ ಮೇಲೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೇಲೆ ಇರಲಿ ಎಂದು ಆಶಿಸುತ್ತಾ ಎಲ್ಲರಿಗೂ ಶುಭವನ್ನು ಕೋರುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಮುಂದಿನ ವಾರ ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.